ರೀಸೆಂಟ್ ಆಗಿ ಒಪಿಡಿಗೆ ಇಬ್ರು ಫ್ರೆಂಡ್ಸ್ ಬಂದಿದ್ರು. ಅವ್ರು ಹೇಳ್ತಾ ಇದ್ರು, ಸರ್, ನಾವಿಬ್ರು ಆಲ್ಮೋಸ್ಟ್ ಸೇಮ್ ತರದ ಊಟ ಮಾಡ್ತೀವಿ, ಹಾಗೆ ನಮ್ಮಿಬ್ಬರ ಡೈಲಿ ಆಕ್ಟಿವಿಟೀಸ್ ಕೂಡ ಆಲ್ಮೋಸ್ಟ್ ಸೇಮ್ ಇದೆ. ಆದ್ರೂ ನಾನ್ ಮಾತ್ರ ದಪ್ಪ ಆಗ್ತಿದೀನಿ, ಅದೇ ನನ್ನ ಫ್ರೆಂಡ್ ಫುಲ್ ಎನರ್ಜೆಟಿಕ್ ಆಗಿ ಹಾಗೂ ಒಳ್ಳೆ ಮಸಲ್ ಬಿಲ್ಡಿಂಗ್ ಎಲ್ಲ ಆಗ್ತಾ ಇದೆ. ಇದಕ್ಕೆ ಏನ್ ರೀಸನ್ ಇರ್ಬೋದು ಅಂತ ನಾನು ಜಸ್ಟ್ ಅವರ Sleep ಹ್ಯಾಬಿಟ್ ಬಗ್ಗೆ ವಿಚಾರಿಸಿದೆ. ಫಸ್ಟ್ ವ್ಯಕ್ತಿಯ Sleep ಬಂದು ಫೋರ್ ಟು ಫೈವ್ ಅವರ್ಸ್ ಅಷ್ಟೇ ಆಗ್ತಾ ಇತ್ತು ಎವ್ರಿ ಡೇ. ಅದೇ ಇನ್ನೊಬ್ರು seven to eight hours proper ಆಗಿ ಸ್ಟ್ರೆಚ್ ಅಲ್ಲಿ ಮಲಗ್ತಾ ಇದ್ರು. ಸೊ ಈ ನಿದ್ದೆ ಹೇಗೆ ಎಫೆಕ್ಟ್ ಮಾಡ್ತಾ ಇದೆ ಅಂತ ನೋಡೋದಾದ್ರೆ, ಸರಿಯಾಗಿ ನಿದ್ದೆ ಆಗದೆ ಇದ್ದಾಗ ಬಾಡಿಯಲ್ಲಿ ಗ್ರೆಲಿನ್ ಅಂತ ಹಾರ್ಮೋನ್ಸ್ಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಇದರಿಂದ ನಮ್ಮ ಹಂಗರ್, ಹಸಿವು ಇನ್ನೂ ಜಾಸ್ತಿ ಆಗುತ್ತೆ. ಜೊತೆಗೆ ನಿದ್ದೆ ಸರಿಯಾಗಿ ಆಗದೆ ಇದ್ದಾಗ ಬಾಡಿಯಲ್ಲಿ ಕಾರ್ಟಿಸಾಲ್ ಅಂತ ಒಂದು ಹಾರ್ಮೋನ್ ಕೂಡ ಜಾಸ್ತಿ ಆಗ್ಬಿಟ್ಟು ಇದು ಎನರ್ಜಿ ಕನ್ಸರ್ವ್ ಮಾಡೋದ್ರ ಮೇಲೆ ಕೆಲಸ ಮಾಡ್ತಿರುತ್ತೆ. ಹೀಗಾಗಿ ನಾವು ತಿಂತಿರೋ ಊಟ ಅದನ್ನ ಕನ್ಸರ್ವ್ ಅಂದ್ರೆ ಫ್ಯಾಟ್ ಆಗಿ ಕನ್ವರ್ಟ್ ಆಗ್ತಾ ಇರುತ್ತೆ. ಇದೇ ತರ ಕಂಟಿನ್ಯೂ ಆದ್ರೆ ಇನ್ಸುಲಿನ್ ರೆಸಿಸ್ಟೆನ್ಸ್ ಆಗಿ ಡಯಾಬಿಟೀಸ್, ಒಬೆಸಿಟಿ ಅಂತ ಪ್ರಾಬ್ಲಮ್ಸ್ಗಳು ಆಗೋ ಚಾನ್ಸಸ್ ಇರುತ್ತೆ. ಅದೇ ಎರಡನೇ ವ್ಯಕ್ತಿಯಲ್ಲಿ ಸರಿಯಾದ ಪ್ರಮಾಣದ ನಿದ್ರೆಯಿಂದಾಗಿ ಈ ತರದ ನೆಗೆಟಿವ್ ಇಂಪ್ಯಾಕ್ಟ್ಸ್ ಆಗದೇನೆ ಬಾಡಿ ಸರಿಯಾಗಿ ರಿಕವರಿ ಆಗುತ್ತೆ. ಹಾಗೇನೆ ಮಸಲ್ ಬಿಲ್ಡಿಂಗ್, ಟಿಶ್ಯೂ ರಿಪೇರ್ ಇಂಥ ಫಂಕ್ಷನ್ಸ್ ಕಡೆಗೆ ಇನ್ನೂ ಜಾಸ್ತಿ ಇಂಪ್ಯಾಕ್ಟ್ ಆಗಕ್ಕೆ ಶುರು ಆಗುತ್ತೆ. ಸೊ ನಾವು ತಗೊಂತಿರೋ ಡಯಟ್ ಸೇಮ್ ಇದ್ರೂ ಕೂಡ ಅದು ಫ್ಯಾಟ್ ಆಗಿ ಸ್ಟೋರ್ ಆಗ್ಬೇಕಾ ಅಥವಾ ನಮ್ಮನ್ನ ಎನರ್ಜೆಟಿಕ್ ಹಾಗೂ right quantity of muscle building ಅಲ್ಲಿ ಹೆಲ್ಪ್ ಆಗಬೇಕು ಅನ್ನೋದನ್ನ ಡಿಸೈಡ್ ಮಾಡೋದ್ರಲ್ಲಿ ನಮ್ಮ ನಿದ್ರೆ ಒಂದು ಇಂಪಾರ್ಟೆಂಟ್ ಫ್ಯಾಕ್ಟರ್ ಅಂತಾನೆ ಹೇಳ್ಬೋದು.